ಯಾರಿಗೆ ಇಲ್ಲ ನನಗೆ ಆ ಥರ ಭರವಸೆಗಳು ಯಾವುದು ಆ ಥರ ಮೀಟಿಂಗ್ಸ್ ಚರ್ಚೆಗಳು ಯಾವುದು ಆಗಿಲ್ಲ ನನಗೆ ಯಾವುದೇ ಆಗಲಿ ಸಚಿವ ಸ್ಥಾನ ಕೊಡ್ತೀವಿ ಅಂತ ಯಾರನ್ನ ಹೇಳಿರೋದು ಯಾವುದು ಅಂತ ಮಾಡ್ತಿ ಯಾವುದು ಇಲ್ಲ ಆದರೂ ನನ್ನ ಆಕಾಂಕ್ಷಿನೇ ಹೌದು ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗದಲ್ಲಿ ಅಲಮಾರಿ ಬುಡಕಟ್ಟು ಸಮಾಜದಲ್ಲಿ ಅಲಮಾರಿ ಬುಡಕಟ್ಟು ಸಮಾಜ ಈ ದೇಶದಲ್ಲಿ ಯಾರಾದರೂ ಕಟ್ಟೆ ಕಡೆಯ ಸಮಾಜ ಅಂತ ಯಾರಾದರೂ ಇದ್ದಾರೆ ಅದು ಹಲಮಾರಿ ಸಮಾಜಗಳು ಅದರಲ್ಲಿ ನಾನೊಬ್ಬ ಭಾರತ ದೇಶದಲ್ಲಿ ಮೊದಲನೇ ಎಮ್ ಎಲ್ ಎ ಆಗಿದ್ದು ನಾನೇ ಎರಡನೇ ಎಮ್ ಎಲ್ ಎ ಆಗಿದ್ದು ನಾನೇ ಈ ದೇಶದಲ್ಲಿ ಯಾವುದಾದ್ರೂ ಒಂದು ಜಾತಿಗೆ ಅನ್ಯಾಯ ಆಗಿದೆ ಹೇಳಿದ್ರೆ ಇದು ಅಳಮಾರಿ ಸಮಾಜಗಳಿಗೆ ಅನ್ಯಾಯ ಆಗಿರುವುದು ಭಾರತ ದೇಶದಲ್ಲೇ ಎರಡು ಬಾರಿ ಶಾಸಕನಾಗಿದ್ದೀನಿ ನಾನು ನನಗೆ ಕೊಡದೆ ಯಾರು ಕೊಡಬೇಕು ನಾನು ಅದ್ರ ಮೇಲೆ ಆಕಾಂಕ್ಷಿ ಫುಲ್ ಆಕಾಂಕ್ಷಿ ನಾನು ತಪ್ಪು ಸಿದ್ದರಾಮಣ್ಣವ್ರು ಯಾವುದೇ ಆ ಥರ ಹೇಳಿಲ್ಲ ಇವತ್ತು ನೋಡಿ ನಾನು ಅಷ್ಟೇ ಎಸ್ ಎನ್ ನಾರಾಯಣ ಅವರು ಬೋರ್ಡ್ ಚೇರ್ಮನ್ ಕ್ಯಾಬಿನೆಟ್ ಇದ್ದಾರೆ ನಮ್ಮ ರೂಪಮ್ನವರು ಕ್ಯಾಬಿನೆಟ್ ರ್ಯಾಂಕಲ್ಲಿದ್ದಾರೆ ರ್ಯಾಂಕಲ್ಲಿದ್ದಾರೆ ಮಂಜೋಗೌಡರು ಅಧ್ಯಕ್ಷರಾಗಿದ್ದಾರೆ ನಾನು ಒಬ್ಬನೇ ಇವಾಗ ಮುಂದಿನ ದಿನಗಳಲ್ಲಿ ನನಗೆ ಬೇಕು ಅಂತ ಕೇಳ್ತೀವಿ ಅದನ್ನ ಏಳನಲ್ಲಿ ಇಷ್ಟೊತ್ತು ಭಾರತ ದೇಶದಲ್ಲಿ ನಾನು ಒಬ್ಬನೇ ಇರೋದು ನಮ್ಮ ಕುರುಸ್ದೇನು ಯಾರನ್ನು ಗುರುಸ್ಬೇಕು ಈ ದೇಶದಲ್ಲಿ ಇನ್ನೂ ಭಿಕ್ಷೆ ಮಾಡ್ಕೊಂಡಿರ್ಬೇಕಾ ನಾವು ಶಾಸಕಗಳು ಹೇಳ್ಕೊಂಡಿರ್ಬೇಕಾ ಮನೆ ಮನೆ ಇವಾಗ ಅಲಾಡ್ಕೊಂಡಿರ್ಬೇಕಂತ ಈ ಸಮಾಜನೂ ಅಲದಾಡ್ಕೊಡ್ಬೇಕು ನಾವು ತಯಾರಾಗಿಲ್ಲ ಇನ್ಮೇಲೆ ನಾವು ಈ ಸಮಾಜದಲ್ಲಿ ಅಂತ ಗೊತ್ತಾಗಬೇಕು ಈ ಸಮಾಜದಲ್ಲಿ ನಾವು ಇದೀವಿ ಭಾರತ ದೇಶದಲ್ಲಿ ಹುಟ್ಟಿರೋರು ನಾವು ಈ ಭಾರತ ದೇಶದ ಮಣ್ಣಲ್ಲಿ ಹುಟ್ಟಿರೋರು ನಾವು ಇದೆಯಂತ ರಾಜ್ಯಕ್ಕೆ ದೇಶಕ್ಕೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ನನಗೂ ಮಂತ್ರಿ ಸ್ಥಾನ ಬೇಕು